ಆಣೆ ಮಾಡಿ ಹೇಳಿ.
ನಿನ್ ನಿನ್ನ ಪ್ರಶ್ನೆ ಏ ಒಂದ್ ನಿಮಿಷ ತಡಿ.
ಕೊಟ್ಟಿದ್ದೇನೆ ಮೊದಲ ಆಣೆಗೆ ನಿಮ್ಮ ಮನೆಯವ್ರದ್ದು
ಏ ನಿಮ್ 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 ಕುಲ್ಯಾರ ನಿನ್ನ ಪ್ರಶ್ನೆ ಅವತ್ತು ಉತ್ತರ ಕೊಟ್ಟಿನ ನೀನು.
ನಾ ಏನು ಕೇಳ ನಮ್ಮ ಮಕ್ಕಳ ತಕ ಬಂದ ನಂದು
ಏ ಯಾಕೆ ಬಂದು ನಮ್ಮ ಜೀಪ್ನಾಗ ಕೂತು ಬಂದು ನಮ್ಮ ಬುಕ್ಕ ನೋಡಿ ಹೋಗಿಲ್ಲ ನಂಗೆ ನೀ ಹಣೆ ಮಾಡು. ನಮ್ಮ ಜೀಪ್ನಾಗ ಬಂದು ನಮ್ಮ ನಮ್ಮ ಬುಕ್ಕನೇ ನೋಡಿ ಹೋಗಿಲ್ಲ.
ಹೇಳ್ತೀನಿ. ಅವಿ ಇನ್ನ ಹಾಲೆ ನಾನು ಇನ್ನೂ ರಾಹುಲ್ ಮಾಸ್ತರ್ ಕೂಡ ಮಾತಾಡ್ತೀನಿ. ಪಿಂಟು ಮಾಸ್ತರ, ನಾನು ಯಾವಾಗಲೂ ಒಮ್ಮೆ ಬಂದ್ರೆ ಬೀಳಲ್ಲ, ನಾನು ನೋಡಿ ಬ್ಯಾಟಿ ಹಿಡಿದು ಬೀಳ್ತೀನಿ.
ಏ ನಿಮ್ಮ ನಾ ಒಂದ್ ಮಾತು ಹೇಳ್ತೀನಿ ಕೇಳ ಲಕ್ಷ್ಮಣ,
ಅವನಿಗೆ ಅವನಿಗೆ ಕೇಳ ನಾ ಹೆಂಗಿದ್ರೆ ಗೊತ್ತು.
ನೀವು ಬುಕ್ ಅಂದ್ರೆ ನಾ ಬಾಕ್ ಅನ್ಸುತ್ತಾನು ಬಿಡಂಗಿಲ್ಲ, ಇದು ಒಂದು ತಲೆಯಾಗ ಇಟ್ಕೋ ನೀವು.
ನೀ ಬುಕ್ ಅಲ್ಲ, ನಮ್ಮ ಅಣ್ಣ ನೋಡಿದ್ರೆ ನಿಂಗೆ ಎತ್ಕೊಂಡು ಹೋಯ್ತಾನ ಹಳದ ಕಡೆ ಎಲ್ಲಿ ಹೋಗ್ಬೇಡ ನೀ. ಇಲ್ಲ, ಇದೇನು ಜಗಳ ಅಲ್ರಿ.
ಜಗಳ ಏನಿಲ್ಲ ಯಾರು, ನೀವು ಸುಮ್ ತಡಿ.
ಪಾಪ ರಾಹುಲ್ ಮಾಸ್ತರ್ ಹುಡುಗಿ ಅವ್ರಿಗೆ ಬೆಳೆಸ್ಬೇಕಂತ ಹೇಳಿ ಅವ್ರ ಅಣ್ಣ ತಮ್ಮರು ಬಂದಾರ. ನಾವು ನಮ್ಮ ತಂಗಿಗೆ ಬೆಳೆಸ್ಬೇಕಂತ ಮಾಳು ಅಣ್ಣವ್ರು ನಾವಿದೀವಿ. ದಯವಿಟ್ಟು ಅಣ್ಣ ಸ್ವಲ್ಪ ಸ್ಟೇಜಿನ ಮ್ಯಾಗಿನ ಸ್ವಲ್ಪ ಕೆಳಗೆ ಬಿಡ್ರಿ ಸ್ವಲ್ಪ. ಇಲ್ಲ, ದಯವಿಟ್ಟು ಸ್ಟೇಜಿನ ಮ್ಯಾಗಿನ ಸ್ವಲ್ಪ ಈ ಕಡೆ ಅವ್ರು ಸ್ವಲ್ಪ ಮಕ್ಕಳಂದ್ರ ಪ್ರೀತಿ ವಿಶ್ವಾಸಕ್ಕೆ ಕರಿ ನಾವು ನಮ್ಮ ಅನಶಾಲ ಮನಿನೇ ನಿಮಗ್ ಕೊಟ್ಟು ಬಿಡ್ತೀವಿ.
ಲಕ್ಷ್ಮಣ,
ನೀವು ಸಿಟ್ಟಿನ ಏನ್ರಿ ಸೇರ್ ಕರ್ತು ಬಂದ್ರೆ ನಿಮ್ ನೆಟ್ ಮಾಡ್ಕೊಡ್ತೀವಿ ನಾವು.
ಹೌದು ಹೌದು.
ಹಂಗ ನೀ ಏನೋ ಬಂದಿದಿ, ನಮ್ ಹಿರಿಯರು ಬೆಳೆಸ್ಬೇಕಂತ ಆಸೆ ಪಟ್ಟಿದಿ. ಆ ರಾಹುಲ್ ಮಾಸ್ತರ್ ಮೇಲೆ ಬೆಳೆಸುವಂತ ಇಚ್ಛೆ ನಿಮ್ ಲೆಕ್ಕದ, ನಮಗ ನಮ್ ತಂಗಿ ಬೆಳೆಸುವಂತ ಇಚ್ಛೆ ನಮ್ಮ ಲೆಕ್ಕದ.
ಏ ಮಾಸ್ತರ, ನನ್ನ ಮಾತು ಕೇಳು.
ಹೇಳ್ರಿ.
ನಾವು ದೇವರುಗಳು ಇದು ತಿಳ್ಕೊನಿ. ಮೊದಲು ನೀವು ಹೆಣ್ಣು ಕೊಟ್ರಿ, ನಾವು ಸ್ವತಃ ದೇವರುಗಳು ನಮ್ಮ ಪಾದ ಪೂಜೆ ಮಾಡ್ಬೇಕು. ನೀ ಆಗಲ್ಲ ಬಿಟ್ಟಿನಿ, ಇಲ್ಲಿ ಮಾತಾಡಬಾರ್ದ ನಾನು.
ಅಗಳನೆ ಹೇಳಿ ಇವನಿಗೆ, ಸಾಯು ತನಕ ನಿಮ್ಮ ಉಮದಿ ಮಾನಸಿದ ಮಾರಯ್ಯ, ನೀನು ನಿಮ್ಮ ಕೊಟ್ನಾಳ ಸ್ವಾಮು ಇಂಥ ಬಿಗತಾನ ಒಂದಾರ ನಿಮ್ಮ ಜನ್ಮದಾಗ ಮಾಡ್ರಿ ಅಂತ ಹೇಳಿ ನಾನು.
ಈ ಸ್ವಲ್ಪ ಒಂದು ಕೆಲಸ ಮಾಡು. ಈಗ ಹೊಸ ಬೀಗತಾನೆ ಆಗಲಿ, ನಿಮ್ಮ ಮನ್ಯಾಗ ಇತ್ತಂದ್ರೆ ಹೇಳ್ಬಿಡು, ಒಂದು ಇಲ್ಲೇ ಆಗಿ ಹೋಗ್ಲಿ ಅಕ್ಕಿ ಕಾಳ ತಪ್ಪಿ ಸುಮ್ಮನೆ ಹೊಸ ಬೀಗತಾನೆ ಮುತ್ಯಾಲ ಪೌಳ್ಯಾಗ
ಹೊಸದೇ ಆಗಲಿ, ಈಗ ಹೊಸದೇ
ಹೊಸದು
ಜಾತ್ರೆ ಯಾರು ಮುಂಡಾಸಾಗ ನಾಳೆಗೆ ಪಿಂಟು ಮಾಸ್ತರ್ ಬೇಲೂರು ಲಕ್ಷ್ಮಣ ಮಾಸ್ತರ್ ತನ್ನ ಮನ್ಯಾಗ ಹುಡುಗಿ ಕೊಂಡು ಲಗ್ನ ಮಾಡ್ಯಾನ ಅಂತೇಳಿ ಎಲ್ಲರೂ ಮುತ್ಯಂದು ಊಟ ನಿಂದು ಆ ತಿಂದು
ಈಗ ಹೊಸ ಈಗ ಹೊಸದೇ. ಇದನ್ನ ಹೇಳಿ ನಿನ್ನೆ ಹೇಳ ಸದಾ ಅಣ್ಣ ಕಾಂಚನಗ ಅಮೋಘ ಸಿದ್ದನ ಮೇಲೆ ಮಾಳಿಂಗರಾಯನ ಮಾಡಿ ಇವತ್ತ. ಇದು ಹೆಂಗದ?
ವಿಷಯ ನನ್ನ ಸಂಗಟ ನಡೆದದ.
ನೀವು ಭವಿಷ್ಯದಾಗ ಮಾತಾಡೋರು ಬುಡ್ಬುಡಿಕೆರ್ ಇದ್ದಂಗ ನೀವು.
ಕಾಂಚನ ಮೇಳ ಯಾವಾಗ
ಕಳವಿ ನಾರಾಯಣ ಕುಲದವ್ರಣ್ಣ ಇವರು.
ಏ ಕಾಂಚನ ಮೇಳ ಬೀರದೇವ್ರ ಮೇಳ ಏನ ಅಮೋಷದ ಮೇಲೆ ಎಟ್ರ ಹುತ್ತದ ಮಾಸ್ತರ್, ಅದನ್ನು ಗೊತ್ತಿಲ್ಲ ಅವನಿಗೆ.
ಕಳವಿನ ಕಳವಿ ನಾರಾಯಣ ಕುಲದವ್ರು ಸೋದರ ಮಾವ.
ಅಲ್ಲ ನೋಡ್ರಿ ನೋಡ್ರಿ, ಅಲ್ಲ ಏ ಲಕ್ಷು, ಕಾಂತನ ನಿಮ್ಮವ್ರ ನಮ್ಮವ್ರ ಅದು ಮೊದಲು ಹೇಳ ನನಗೆ.
ನಿಮ್ಮವರಿದ್ರೆ ಎತ್ತಿ ತಂದು ಮಾಡ್ಕೊಂಡಿಲ್ಲ. ಈಗ ಸದುವಣ್ಣ ನಮ್ಮವಲ್ಲ, ಸದುವಣ್ಣ ನಮ್ಮವಲ್ಲ.
ಏ ಒಂದ್ ಅದು ಹೇಳ್ತೀನಿ, ಮೊದಲಾಕಿ ನಮ್ಮ ಶಿಶು ಮಗಳಾಕಿ, ಆಕಿನ ಬೆಳೆಸದವ್ರು ನಾವ್, ಆಕಿ ಬೆಳಕಿಗೆ ತಂದವ್ರು ನಾವು, ಕಾಂಚನ ನಿಮ್ಮದು.
ಅದೇ ಮದುವೆ ಆಗಿವಿ. ಅಲ್ಲ, ಗಂಡನ ಮನೆ ದಂಡಿಗೆ ಹತ್ತದ, ಏನ್ ತವ್ರ ಮನೆ ದಂಡಿಗೆ ಹತ್ತದ? ಯಾವ್ದು ಯಾವ್ದು ಹತ್ತದ ದಂಡಿಗೆ?
ನಾ ಒಂದ್ ಮಾತು ಗಂಡನ ಮನೆಗೆ ನಾ ಹೇಳಕತ್ತೀನಿ.
ಗಂಡನ ಮನೆ ದಂಡಿಗೆ ಹತ್ತದ, ಗಂಡನ ಮನೆ ದಂಡಿಗೆ ಹತ್ತದ, ಮನ್ಯಾಗ ಇಟ್ಕೊಂಡು ಕುಂದ್ರು. ಏ ಅದೇ ಆಡ್ತೀನಿ ಈ ಕಡೆ ಒಯ್ತೀನಿ.
ಅಲ್ರಿ
ಏ ಮಾಸ್ತರ, ಏ ಸಾಕ್ ಬಿಡ್ರಿ, ಮಂದಿಗೆ ಪದ ಕೇಳೋದು ಸಮಾಧಾನ.
ಹಾ.
ಆಯ್ತಲ್ಲಿ ಮಂದಿ ಪದ ಕೇಳ್ತಾವ, ಬಿಟ್ಟು ಬಿಡು.
ದಯವಿಟ್ಟು ತೆಳಗ, ದಯವಿಟ್ಟು ತೆಳಗ, ದಯವಿಟ್ಟು ಸ್ವಲ್ಪ ಸರ್ರಿ ಅವ್ರಿಗೆ.
ಸಿದ್ದರಾಮ ಸಿದ್ದಲಿಂಗಪ್ಪ ಬಿರಾದರ್ ಸಾಕಿ.